ಧ್ವನಿ ಎತ್ತತಕ್ಕಂಥ ಕೆಲಸವನ್ನು ಮಾಡ್ತಾರೆ ಅಂತಕ್ಕಂಥದ್ದು ವಿಶ್ವಾಸನೂ ಕೂಡ ಇದೆ. ವಿಧಾನಸಭೆಯಲ್ಲಿ ಶಿಕ್ಷಕರು ನಾನು ಇಷ್ಟು ಇದನ್ನು ನೋಡೋದ್ರಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಸಾಕಷ್ಟು ಟ್ರಾನ್ಸ್ಫರ್ಸ್ನ ಕೌನ್ಸಿಲಿಂಗ್ ಮಾಡ್ತೀವಿ. ಕೌನ್ಸಿಲಿಂಗ್ ಮಾಡೋದ್ರಿಂದ ಕೆಲವರಿಗೆ ತೊಂದರೆ ಆಗ್ತಾ ಇದೆ, ಕೆಲವರಿಗೆ ಅನುಕೂಲ ಆಗಬೇಕಂತ ಅಂಥ ಅಂಶಗಳನ್ನು ಈಗ ಹಸ್ಬೆಂಡ್ ಆ್ಯಂಡ್ ವೈಫ್ ಒಂದೇ ಕಡೆ ಅವರಿಗೆ ಅನುಕೂಲ ಆಗೋ ರೀತಿಯಲ್ಲಿ ನಾನು ಬದಲಾವಣೆ ಮಾಡಬೇಕು. ಇಲ್ಲಾಂದ್ರೆ ಏನಾಗುತ್ತೆ, ಬೇರೆ ಕಡೆಗೂ ತೊಂದರೆ ಆಗ್ತದೆ. ಭಾಳ ದೊಡ್ಡ ಗಾತ್ರ ಇದು, ಇಷ್ಟು ವರ್ಷದ ಒಂದು ಇದನ್ನ
ದುರ್ಗದಲ್ಲಿ KMRC ಫಂಡಲ್ಲಿ
KMRC ಫಂಡಲ್ಲಿ ನಿಮ್ಮ ಪ್ರಪೋಸಲ್ ಕಳಿಸಿದೆ.
ಒಂದು ಇನ್ನೊಂದು ಈ ದುರ್ಗಾ ಮತ್ತೆ ಎಲ್ಲೆಲ್ಲಿ KMRC mining funds ಇದೆ ಅದನ್ನು ಆಟೋಮೆಟಿಕ್
125 ಕೋಟಿ.
ಏನ್ ಮಾಡ್ತಾ ಇದ್ರಿ? ನಿಮ್ಗೆ ರಿಪೋರ್ಟ್ ಕೊಟ್ಟಿಲ್ವಾ ನಿಮ್ಮ ಇವರು?
ಸಿ ಒಂದು ನಿಮಿಷ, ನಾವು ಟೂ ಥಿಂಗ್ಸ್ ನೆನ್ಪಿಟ್ಕೊಳ್ಳಿ. ನಾವು ಬರಬೇಕಾದ್ರೆ ಹೋದ ವರ್ಷ
ಈಗಿನ ಸಚಿವರು ಮಜಾ ಮಾಡ್ಕೊಂಡಿದ್ದಾರೆ ಅಂತ ಎನ್ ಮಹೇಶ್ ಅವರು ಆರೋಪ ಮಾಡಿದ್ದಾರೆ.
ಅವ್ರೇನು ಮಾಡ್ತಿದ್ರಂತೆ, ಪಠ್ಯ ಪುಸ್ತಕದಲ್ಲೆಲ್ಲ ಕೆಟ್ಟ ಬುದ್ಧಿ ಹಾಕ್ತಾ ಇದ್ರಲ್ಲ, ಅವ್ರೇನು ಮಜಾ ಮಾಡ್ಕೊಂಡು ಕೂತ್ಕೊಂಡಿದ್ರಂತೆ. ನೋಡಿ, ಶಿಕ್ಷಣ ಸಚಿವರಾದವರು ಒಂದು ಹೇಳಿಕೆಗಳನ್ನು, ನಾನು ಯಾವುದೋ ಒಂದು ರೀತಿಯಲ್ಲಿ ಕನ್ನಡ ಶಬ್ದಗಳು ಕೆಲವು ಸತಿ ಕಷ್ಟ ಆಗ್ತದೆ, ಅದು ನಿಮಗೂ ಆಗ್ತದೆ ನನಗೂ ಆಗ್ತದೆ. ನೀವೇನು ದೊಡ್ಡ ಪಂಡಿತರೇನಾಗೋದಿಲ್ಲ. ಅದನ್ನು ಕುತ್ಕೊಂಡು ಟ್ರೋಲ್ ಮಾಡೋದೇ ಅವ್ರಿಗೆ ಹೊಟ್ಟೆ ತುಂಬುತ್ತೆ ಅಂತ ಹೇಳಿ ಅದೇ ದೇವರು ಒಳ್ಳೇದು ಮಾಡಲಿ ಅವರಿಗೆ. ಅದಕ್ಕೆ ನಾನು ಹೇಳೋದು, ಈ ಟೀಕಾ ಟಿಪ್ಪಣಿಗಳಿಗೆ ನಾಗೇಶ್ ಅವ್ರು ಹೇಳಿದ್ರಲ್ಲ, ನಿಮ್ಮ ಮಕ್ಕಳಿಗೆ ಕೆಟ್ಟ ಬುದ್ಧಿ ಕೊಡ್ತಾ ಇದ್ರಲ್ಲ, ಅವಾಗ ನಿಮಗೆ ಬುದ್ಧಿ ಬರಲಿಲ್ವೇ? ನಾಗೇಶ್ ಅವ್ರಿಗೆ ಅವ್ರಿಗೆ ಬುದ್ಧಿ ಬರಬೇಕಾಗಿತ್ತು. ನಿಮ್ಮ ಸರ್ಕಾರನ ಸೋಲಿಸಿರೋದು ನಿಮ್ಮ ಪಠ್ಯಪುಸ್ತಕದಲ್ಲಿ ಇಂಥ ಅಂಶಗಳನ್ನು ಹಾಕೋದ್ರಿಂದಲೇ. ಅದಕ್ಕೆ ನಾನು ಹೇಳೋದು, ನಮ್ಮ ಪಠ್ಯಪುಸ್ತಕ ಪರಿಷ್ಕರಣೆ ಆಗಿದೆ, ನಮ್ಮ ಪಠ್ಯಪುಸ್ತಕ ಶುದ್ಧಿ ಆಗಿದೆ, ಸರ್ಕಾರ ಶುದ್ಧಿ ಮೇಲೆ ಅಧಿಕಾರ ಮಾಡಿದೆ. ಶ್ರೀನಿವಾಸ್ ಅವರು ಶಿಕ್ಷಕರ ಕ್ಷೇತ್ರದಿಂದ ಶುದ್ಧವಾಗಿ ಗೆಲ್ತಾರೆ, ಇಷ್ಟೇ ಉತ್ತರ ಅದಕ್ಕೆ. ಅದು ಹಂತ ಹಂತವಾಗಿ ಬರಬೇಕಾಗ್ತದೆ. ಯಾವತ್ತೂ ಕೂಡ ಟೀಕಾ ಟಿಪ್ಪಣಿನೇ ವಿರೋಧ ಪಕ್ಷದ ಕಾರ್ಯ ಅಲ್ಲ. ಕಾರ್ಯಕ್ರಮಗಳನ್ನು ಪ್ರಶ್ನೆ ಮಾಡಬೇಕಾ ಹೊರತು, ನೀವು ಕೇಳಿದ್ರಲ್ಲ, ನಾಚಿಕೆ ಆಗುತ್ತೆ ನಿಜವಾಗ್ಲೂ ನನಗೆ ಆನ್ಸರ್ ಮಾಡೋಕ್ಕೆ ನಾಚಿಕೆ. ಹೇರ್ ಕಟ್ಟಿಂಗು, ಡಬಲ್ ಗ್ರ್ಯಾಜುಯೇಟು, ಚಿತ್ರರಂಗ, ಯಾಕೆಂದ್ರೆ ಇವರೇನು ಹೋಗ್ಬಿಟ್ಟು ಪುಕ್ಷಣೆ ನೋಡ್ತಾರಂತ ಪಿಕ್ಚರು. ನಾವು ಚಿತ್ರರಂಗದಿಂದ ಮಾಡಿದಾಗ ಹೋಗಿ ಇದೇ ಪಿಕ್ಚರ್ನ 3 ತಾಸು ಮಜಾ ಮಾಡ್ತಾರೆ ಇವರು. ಅವೆಲ್ಲ ಯಾವತ್ತೂ ಅಷ್ಟು ಟೀಕಾ ಟಿಪ್ಪಣಿ ಮಾಡಬೇಕಾದ್ರೆ ಇನ್ನೊಂದು ಭಾಗ ನೋಡಬೇಕಾಗತ್ತೆ, ಯಾವತ್ತೂ ಕೂಡ ಭಾಳ ಗಂಭೀರವಾಗಿ ತಗೊಳ್ಬೇಕಾಗತ್ತೆ ಅವ್ರು ಟೀಕಾ ಟಿಪ್ಪಣಿ ಮಾಡಬೇಕಾದ್ರೆ. ಯಾವತ್ತೂ ಅಷ್ಟೇ, ನಾವಿವತ್ತು ಚುನಾವಣೆಗೆ ಬಂದಾಗ ಶಿಕ್ಷಕರ ಕ್ಷೇತ್ರದಿಂದ ಅವರಿಗೆ ವಿಶ್ವಾಸವನ್ನು ಕೊಡಬೇಕು, ನಾಳೆ ಕಮಿಟ್ಮೆಂಟ್ ಇರಬೇಕು, 6 ವರ್ಷ ನಾವು ಕೆಲಸ ಮಾಡಬೇಕು, ಶಿಕ್ಷಕರ ಪರವಾಗಿ ಧ್ವನಿ ಇರಬೇಕು. ಶಿಕ್ಷಕರು ಇಡೀ ರಾಜ್ಯದಲ್ಲಿ ಬರೆದಿಟ್ಕೊಳ್ಳಿ, ನಾವು ನಮ್ಮ ಸರ್ಕಾರದಿಂದ ಏನೇನು ನಿರ್ಧಾರವನ್ನು ತಗೊಳ್ತಾ ಇದ್ದೀವಿ, ಶಿಕ್ಷಕರು ಕೂಡ ಗಂಭೀರವಾಗಿ ಅದನ್ನ ಗಮನ ತಗೊಳ್ತಾ ಇದ್ದಾರೆ. ಅವರಿಗೂ ಆಸೆ ಇದೆ, ಕೆಲವು ನಿರ್ಧಾರಗಳನ್ನ ನಾವು ಏನು ಮಾಡಿದ್ವಿ ಅದು ನಮ್ಮ ಪರವಾಗಿ ನಿಲ್ತಾರೆ ಅಂತಕ್ಕಂಥದ್ದು ವಿಶ್ವಾಸ ಇದೆ. ಶ್ರೀನಿವಾಸನ್ ಗೆಲ್ಲಿಸಿ ಒಳ್ಳೆ ರೀತಿಯಲ್ಲಿ ಸರ್ಕಾರನೂ ಕೂಡ ಅವ್ರ ಜೊತೆಗಿದ್ದು ಶಿಕ್ಷಕರ ಪರವಾಗಿ ನಾನು ಕೂಡ ಇರ್ತೀನಿ ಅಂತಕ್ಕಂಥದ್ದನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.